Kalburgi ನಗರದ ಕನ್ನಡ ಭವನದಲ್ಲಿ ಕರ್ನಾಟಕ ರಾಜ್ಯ ಕೋಲಿ ಕಬ್ಬಲಿಗ ಎಸ್ಟಿ ಹೋರಾಟ ಸಮಿತಿ ವತಿಯಿಂದ ಪೂರ್ವಭಾವಿ ಸಭೆ ಜರುಗಿತು. ಕಲಬುರಗಿ ನಗರದ ಕನ್ನಡ ಭವನದಲ್ಲಿ ಕರ್ನಾಟಕ ರಾಜ್ಯ ಕೋಲಿ ಕಬ್ಬಲಿಗ ಎಸ್ಟಿ ಹೋರಾಟ ಸಮಿತಿ ವತಿಯಿಂದ ಕೋಲಿ ಕಬ್ಬಲಿಗ, ಮೊಗವೀರ, ಅಂಬಿಗ ಮತ್ತು ಬೆಸ್ತ ಪದ ಎಸ್ಟಿಗೆ ಸೇರ್ಪಡೆ, ತಳವಾರರಿಗೆ ಎಸ್ಟಿ ಹಾಗೂ ಸಿಂಧುತ್ವ ಪ್ರಮಾಣ ಪತ್ರ ನೀಡುವಲ್ಲಿ ತೊಂದರೆ ನೀಗಿಸುವ ಬಗ್ಗೆ ಪ್ರತಿಭಟನೆ ಕುರಿತು ಪೂರ್ವಭಾವಿ ಸಭೆಯನ್ನ ಸ್ವಾಮೀಜಿಗಳು ಹಾಗೂ ಗಣ್ಯರು ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು. ಇನ್ನು ಕಾರ್ಯಕ್ರಮವನ್ನು ಉದ್ದೇಶಿಸಿ ಕೋಲಿ ಸಮಾಜದ ಮುಖಂಡ ರವಿರಾಜ ಕೊರವಿ ಮಾತನಾಡಿದರು.
ಹಿಂದಕ್ಕೊಮ್ಮೆ ಹೇಳಿನ ಅಣ್ಣ, ಯಾಕಂದ್ರೆ ಈಗೂ ಮತ್ತೆ ಹೇಳಂದ್ರೆ ಹೇಳ್ತೀನಿ, ಕೇಳಿನಿಲ್ಲ ಎಲ್ಲರೂ. ಮೊದಲೇ ಆಗದ ಸಮಾಜ ಒಂದು ಕಂಡ್ರೆ ಒಂದು ಆಗ್ಬೇಡ. ಮೊನ್ನೆ ಮಲನಾಥ್ ಮುತ್ಯರಿಗೆ ಅಂದದು ಅಯ್ಯಪ್ಪ ಸ್ವಾಮಿ ಪೂಜೆ ಇದ್ದಾಗ ಬಂದ್ರಲ್ಲಪ್ಪ, ನಮ್ಮ ಸಮಾಜಕ್ಕೆ ಏನದ ಏನಾರ ಕುರಿಗಿರಿ ಬೇಕಾದ್ರೂ ಕೊಯ್ಯಂಬ್ರಿ ತಿಮ್ಮಾಪುರಿದಾಗ ಒಕ್ಕಿ ಚಿಕ್ಕಮ್ಮ ತೆಗಿರಿ ಅಂತಕ್ಕಂಥದ್ದನ್ನು ಹೇಳ್ತಾರೆ. ಯಾಕಂದ್ರ ಸಮಾಜ ಕಲಿಯೋದೇ ಯಾವಾಗಾರು. ಈ ಪಾಂಪ್ಲೆಟ್ ಓದಿದಾಗ ಎಲ್ಲರೂ ಇಡೀ ಹೈದರಾಬಾದ್ ಕರ್ನಾಟಕದಾಗ ಎಸ್ ಜಿಲ್ಲಾ ಬರ್ತಾವ, ಇಡೀ ಕೂಲಿ ಸಮಾಜ, ಇಡೀ ವಿಠ್ಠಲ್ ಹೆಸರು ಸಮಾಜ, ಈ ಕಬ್ಲಿಗೆ ಸಮಾಜ, ಈ ತಲ್ವಾರ್ ಸಮಾಜ, ಈ ತಾಯಿ ಮಾತಾ ಮಣಿಕೇಶ್ವರ ಭಕ್ತ ಸಮಾಜ ಒಂದು ಮಾಡ್ತಕ್ಕಂಥ ಲಚ್ಚಪ್ಪ ಜನದವರಿಗೆ ಇಡೀ ಸಮಾಜ ಕಡೆದು ನಾವು ಅಭಿನಂದನೆ ಸಲ್ಲಿಸ್ತೀವಿ. ಇವತ್ತು ಈಗಾಗಲೇ ಹೇಳಿದ್ರ ಪಾಪ ಮೂರು ಮಂದಿ ಕಲ್ತು ಹಂಚ್ಕೊಂಡು ಹಿಂಗೆ ನಡೆದ, ಮೂರು ಮಂದಿ ನಂಬಲ್ಲೂ ಹಂಗೆ ಅಲ್ಲತ್ತ ಮೂರು ಮೂರು ಮಂದಿ ಯಾವದ ಊರಾಗ ಕಬ್ಲಿಗೆ ಇದ್ದಿದ್ದಿಲ್ಲ, ಜಾತಿ ಇಲ್ಲ ಊರಿತ್ತಂತ ಒಂದು ಜಾತಿ ಇಲ್ಲ ಊರಿದ್ದಾಗ ಡಿ ಸಿ ಬಂದಿನಂತ ಇನ್ಸ್ಪೆಕ್ಷನ್ಕ, ನೀರೆಲ್ಲ ತುಂಬಿ ಅಂತ ಡಿ ಸಿ ಬಂದು ಪಾಪ ಎಲ್ಲ ಹಳ್ಳಿಗೆಲ್ಲ ನೀರು ಹೋಗ್ಯಾವ, ಹೆಂಗೆ ಮಾಡ್ಬೇಕಂತೇಳಿ ಡಿ ಸಿ ಬಂದು ಸುಮ್ಮನೆ ಎಲ್ಲ ಮಂದಿ ಕರೆದು ಓಡಾಡಿ ಬಂದು ಡಿ ಸಿ ಬರೋ ಕಾರ್ ಸಿಗಿ ಬರ್ತದ. ಡಿ ಸಿ ಜಿಲ್ಲಾಧಿಕಾರಿ ಕಾರ್ ಸಿಗಿಬಿದ್ದಾಗ ಒಬ್ಬರು ಬರಲ್ಲ ಅಂತ ಊರಾಗ, ನಮ್ಮ ಕೆಲಸದ ನಿಮ್ಮ ಕೆಲಸ, ಜಿಲ್ಲಾಧಿಕಾರಿ ಅನ್ನೋದೇ ಗೊತ್ತಿಲ್ಲ ಅಂತ. ಆಮೇಲೆ ಪೂರಾ ಮೂರು ತಾಸಕ್ಕೆ ಜಿಲ್ಲಾಧಿಕಾರಿ ಬಂದಾನ ಊರಾಗ, ಕಾರ್ ಸಿಗಿ ಬಿದ್ದಾನ, ಒಬ್ಬರು ಊರವ್ರು ಬರ್ಲಾಗ್ಯಾರ ಅಂತೇಳಿ ಪಾಪ ಪರೇಶನಾಗಿ ಹೊಟ್ಟೆ ಕುಂತನಂತ ಪಿ ಎಸ್ ಐ ಬಂದಂತ. ಪಿ ಎಸ್ ಐ ಬಂದು ಏನನ್ನತ್ತ, ಜಿಲ್ಲಾಧಿಕಾರಿ ಅಂದ್ರು ನೀವು ಕಾರ್ ತೆಗೆದಂತ ಜಿಲ್ಲಾಧಿಕಾರಿ ನಿಮ್ಮ ಊರಿಗೆಲ್ಲ ಚಲೋ ಮಾಡ್ಬೇಕಂತೇಳಿ ಬಂದಾನ, ಎಲ್ಲ ನೀರು ಉಕ್ಕ್ಯಾವ ಚಲೋ ಮಾಡ್ಬೇಕಂತಂದಾಗ ಅವ ಬಂದು ಪಿ ಎಸ್ ಐ ಸುಮ್ಕೊಂಡಿಲ್ಲ, ಹೋವ ನಿಮ್ಮ ಅವನು ಭೋಸಡಿ ಮಕ್ಕಳೇ ನರಕ ಸಿಕ್ಕಾಪಟ್ಟೆ ಬೈದು ಬಂದ. ಅವಾಗ ಬಂದು ಕಾರ್ ಎತ್ತಿಟ್ಟ ಮೇಲೆ ಅವ್ರೇನಂದ್ರತ್ತ ಡಿ ಸಿ ಅವ್ರು ಕೇಳಿದ್ರಂತ ಅವ್ರಿಗೆ, ಏನಪ್ಪ ನಾ ಬಂದು ಮುಂಜಾನೆ ಬಂದು ನೀನು ಕಾರ್ ತೆಗಿಲ್ಲ, ಮತ್ತು ಅವ ಬಂದ್ರಪ್ಲೆ ಬಂದು ತೆಗಿಲ್ಲ, ನೀವು ಅವನಪ್ಲೆ ಭೋಸಡಿ ಮಕ್ಕಳು ಅಡಿಲ್ಲಲ್ರಿ ಏನು ಅಂತ. ಹಂಗ ಅವಾಗ ಊರವ್ರ ಗಂಟು ಬಿದ್ದು ಎಲ್ಲ ಕಲ್ತು ಎಲ್ಲಿಂದ ತಂದ್ರ ಊರನ್ ಜನ ಇಲ್ಲಿ ಕೂಲಿ ಸಮಾಜ ಇದ್ದರೆ ಈ ಸಮ ಈ ಊರು ಒಳ್ಳೇದಾತಂತ ಹೇಳಿ ಮತ್ತೆ ಎಲ್ಲಿಂದ ತಂದು ವಾಲಿಕಾರಗಳನ್ನ ಪೋಸ್ಟ್ ಕೊಟ್ಟರು. ಇದು ನಲವತ್ತು ವರ್ಷದಿಂದ ಹಿಡಿದು ಪೋಸ್ಟ್ ಇವೆ ಅವು. ನಮ್ ಕೇಳ್ತಾರೆ ಭಾಳ ಮಂದಿ ಗುಜರಾತ್ ಹೋಗ್ತೀವಿ, ಮೊನ್ನೆ ಹೈದರಾಬಾದ್ ಹೋಗಿದ್ದ, ಏನ್ರಿ ನಿಮ್ಮಲ್ಲಿ ಏನೇನೋ ನಿಮ್ಮ ಗುಲ್ಬರ್ಗದಾಗ ಅಂದ್ರೆ ನಮ್ದು ನೋಡ್ರಿ ಫಿಕ್ಸ್ ಆಫ್ ಪೋಸ್ಟ್ ಅದ, ಏನೇನವ್ರಿ ಅಂತ ಎಲ್ಲ ನಮ್ಮದೇ ಅದ್ರಿ, ವಾಲಿಕಾರ ಪೋಸ್ಟ್ ನಮ್ಮದೇ, ಮರ್ಗಮ್ಮ ನೈವೇದ್ಯ ನಮ್ಮದೇ, ಪೋಚಮ್ಮನ ಮತ್ತದು ಎಲ್ಲಿ ಚಿತ್ತಾಪುರ ಎಲ್ಲ ಮೈದಾಗ ಎಲ್ಲ ಹೋಗಿದ್ದ ಚಿತ್ತಾಪುರಕ್ಕೆ ಮತ್ತು ನಂಬಲ್ಲಿ ಒಂದು ಎಲ್ಲ ಎಲ್ಲಿ ಇದ್ರ ಬಲ್ಲಿ ಕೊತ್ತಲಾಪುರ ಕೊತ್ತಲಾಪುರಕ್ಕೆ ಹೋಗಿದ್ದೆ ಅಣ್ಣ. ಮೂರು ಮಂದಿ ವಿ ಐ ಪಿ ಮಂದಿ ಕರ್ಕೊಂಡು ಹೋಗಿದ್ದ ನಮ್ಮ ದೋಸ್ತ್ರಿಗೆ. ಕರ್ಕೊಂಡು ಹೋಗಿ ಕೆಳಗೆ ಇಳ್ದೆವು, ಮೂರು ಸವಾರಿ ಇರ್ತಾವ. ನಾ ಅವ್ರಿಗೆ ಇರ್ದಾಗ ಯಾರು ಒಬ್ಬ ಕೂಲಿ ಸಮಾಜದ ಒಂದು ದಲಿತರದ ನೋಡ್ರಿ ಅಂತ ಅಂದ ಮೇಲೆ ನಾವು ಮೂರು ಮಂದಿಗೆ ಐದೈದು ನೂರು ಇಟ್ರು ಅವ್ರು ನಿಂತ ಸವಾರಿ. ಇಡೀ ಬ್ಯಾರೆ ಜಾತಿದವ್ರಿಗೆ ಸವಾರಿನೇ ಬರಲ್ಲ, ನಮ್ಮ ಮಂದಿಗೆ ಸೌಂಡ್ ಬರ್ತದೆ. ಹ್ಞೂ ಹ್ಞೂ ಎಂಥ ಪರಿಸ್ಥಿತಿ. ಒಬ್ಬ ನಿಂತಾರಂದ್ರೆ ಅದು ಪಾರ್ಟಿ ಮುಖ್ಯ ಅಲ್ಲ, ನಾವು ತಾಯಿ ತಂದೆ ಹುಟ್ಟಿವಿ ಅಂತಕ್ಕಂಥ ಸಮಾಜ ಒಗ್ಗಟ್ಟಾಗಿ ಮಾಡ್ಬೇಕಂತಕ್ಕಂಥ ಅಂದಾಗ ಅಧಿಕಾರ ಬರ್ತದ. ನೀವು ಎಲ್ಲಿ ತಾನ ಅವ ನಿಂತಾನ ಅವನಿಗೆ ಮಾಡ ಮಾಡಾಮಿ, ಇವನಿಗೆ ನಿಂತಾನ ಇವನಿಗೆ ಮಾಡ ಮಾಡ ಮತ್ತು ನಮ್ಮ ಸಮಾಜಕ್ಕೆ ನಿಂತಾನ ಹೋಗೋದು ಅಲ್ಲಿ ತಾನೇ ಸಮಾಜ ಉದ್ಧಾರ ಆಗಲ್ಲ ಅಂತಕ್ಕಂಥ ತಮ್ಮೆಲ್ಲರಿಗೆ ಹೇಳಿ ಬಹಳಷ್ಟು ಜನ ಮಾತಾಡೋದಾರ ಅದಕ್ಕೆ.
ಈ ಸಂದರ್ಭದಲ್ಲಿ ಎಂಎಲ್ಸಿ ತಿಪ್ಪಣ್ಣಪ್ಪ ಕಮಕನೂರ್, ಲಚ್ಚಪ್ಪ ಜಮಾದಾರ್ ಸೇರಿದಂತೆ ಸ್ವಾಮೀಜಿಗಳು ಹಾಗೂ ಸಮಾಜದ ಮುಖಂಡರು ಉಪಸ್ಥಿತರಿದ್ದರು.
ಸುಬೇದಾರ್ ಕೇರ್ ಆಸ್ಪತ್ರೆ, ಕಲಬುರಗಿ. ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ trauma emergency twenty four into seven ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynaecology, general surgery, general medicine, paediatric, orthopaedic, E N T, laparoscopy surgery, paediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, N I C U, I C U, hyperbaric I C U ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, Kalaburagi. Mobile number nine four eight three five one double seven double seven.